ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹಾಂ, ಇವಾಗ ನಾನು ಏನೋ ಒಂದು ಕೆಲಸ ಮಾಡ್ತಿದ್ದೆ, ಅದು ತೋರಿಸೋಣ ಅಂತೇಳಿ. ಓಕೆ, ಒಂದು ನ್ಯೂಸ್ ಪೇಪರು ಏನಕ್ಕೆ ಇದು ಅಂತಂದರೆ ತೋರಿಸ್ತೀನಿ ಫಸ್ಟು. ಓಕೆ, ಈ ಥರ ಇದೆಯಲ್ಲ ಇದು ನ್ಯೂಸ್ ಪೇಪರು, ಒಂದು ನಿಮಿಷ. ಹಾಂ, ಈ ಥರ ಒಂದು ಶೀಟು, ಒಂದಾದರೂ ತೊಗೊಳ್ಳಿಲ್ಲ ಅರ್ಧ ಆದರೂ ತೊಗೊಳ್ಳಿ, ನಾನು ಒಂದು ತೊಗೊಂಡಿದ್ದೀನಿ. ಈ ಥರ ಮಧ್ಯೆ ಒಂದು ಪೀಸ್ ಇದೆ, ಅದು ಅಂಟಿಸ್ಬಿಟ್ಟಿದ್ದಾರೆ, ಅದರಿಂದ ಈ ರೀತಿ ಇರುತ್ತಲ್ವ. ನಾನು ಮತ್ತು ಮೊದಲೇ ಫೋಲ್ಡ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಇಲ್ಲಿ ಲೈನ್ ಬಂದಿದೆ. ಇದನ್ನು ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋತೀನಿ. ಓಕೆ, ಒಂದೊಂದು ಸರಿ ಏನಕ್ಕೆ ಅಂತ ಹೇಳ್ತೀನಿ, ಇದು ತವ ಎಲ್ಲ ಇಡೋದಕ್ಕೆ. ಈ ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ತವ ಇಡ್ತೀನಲ್ವ, ಎಣ್ಣೆ ಎಲ್ಲ ಏನಾಗುತ್ತೆ ಇಲ್ಲಿ ಬಂದು ಸೋರಿರುತ್ತೆ. ಮತ್ತೆ ಸ್ವಲ್ಪ ದಿನ ತುಂಬ ಗಲೀಜು ಅನಿಸ್ದಾಗ ಮತ್ತೆ ನಾನು ಏನು ಮಾಡ್ತೀನಿ, ಈ ರೀತಿ ಮಾಡಿಬಿಟ್ಟು ಇದನ್ನು ಮತ್ತೆ ಈ ರೀತಿ ಫೋಲ್ಡ್ ಮಾಡಿಬಿಡ್ತೀನಿ. ಓಕೆ, ಮತ್ತೆ ಸ್ವಲ್ಪ ದಿನ ಅಂದರೆ ಗಲೀಜು ಆದಮೇಲೆ ಮತ್ತೆ ಈ ರೀತಿ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಸ್ವಲ್ಪ ದಿನ ಚೆನ್ನಾಗಿರುತ್ತೆ ಆ ಪ್ಲೇಸು. ಆಮೇಲೆ ಇದನ್ನು ಬಿಸಾಕ್ಬಿಡೋದು, ಮತ್ತೆ ಇದೇ ಥರ ಮತ್ತೆ ಒಂದು ಮಾಡಿ ಇಡುವಂಥದ್ದು. ಓಕೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಇಷ್ಟು ಸ್ಪೇಸ್ ಇದೆ. ಇಲ್ಲಿಗೆ ನಾನು ಇವಾಗ ಈ ರೀತಿ ಮಾಡಿಬಿಟ್ಟು ಈಗ ಮಾಡಿದ್ದೀನಲ್ಲ, ಇದನ್ನು ಈಗ ಇಟ್ಬಿಡ್ತೀನಿ. ಓಕೆ, ಇಟ್ಬಿಟ್ಟೆ. ಈ ತವ ಎಲ್ಲ ಏನಿರುತ್ತೆ, ಇದು ರೊಟ್ಟಿ ಚಪಾತಿ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಎಣ್ಣೆ ಅಂತೂ ಹಚ್ಬಿಟ್ಟೆ ಇಡಬೇಕು. ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ರೊಟ್ಟಿ ಎಲ್ಲ ಮಾಡಿದಾಗ ಎಣ್ಣೆ ಹಾಕಿಲ್ಲ ಅಂದರೆ ರೊಟ್ಟಿ ಬರೋದೇ ಇಲ್ಲ. ಅದರಿಂದ ಚಪಾತಿ ಏನೇ ಮಾಡಲಿ ಮತ್ತೆ ನಾನು ಎಣ್ಣೆ ಹಚ್ಬಿಟ್ಟಿರ್ತೀನಿ. ಇದೇನಾಗುತ್ತೆ, ಈ ರೀತಿ ಇಡ್ತೀನಿ ನೋಡಿ. ಈ ರೀತಿ ಇಟ್ಟಾಗ ಸ್ವಲ್ಪನಾದ್ರೂ ಎಣ್ಣೆ ಸೋರಿ ಇಲ್ಲಿ ಬಂದು ಕುತ್ಕೊಂಡಿರುತ್ತೆ. ಪೇಪರ್ ಹಾಕಿದರೆ ಪೇಪರ್ನ ಬಿಸಾಕ್ಬೋದು, ಇಲ್ಲ ಹಾಕಿದಾಗ ನಾವು ಉಜ್ಜಿ ತೊಳಿಬೇಕಾಗುತ್ತೆ. ಅದರಿಂದ ಈ ರೀತಿ ಮಾಡ್ಕೋತೀನಿ ಅಷ್ಟೇ. ಇದನ್ನು ಈ ರೀತಿ ಇಟ್ಕೊಂಡು, ಇದೇನು ಕಲ್ಲಿದೆ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಜಜ್ಜುವಂಥದ್ದು, ಇದನ್ನು ತಗೊಂಡು ಇಲ್ಲಿ ಇಡ್ತೀನಿ ಅಷ್ಟೇ. ಇದನ್ನು ಇಲ್ಲಿ ಇಡ್ತಾ ಇದ್ದೆ ಮೊದಲು ಸ್ವಲ್ಪ ದಿನ. ಆಮೇಲೆ ಏನಾಯಿತು ಅಂದರೆ ನನಗೆ ಸ್ವಲ್ಪ ಏನು ತಲೆಗೆ ಬಂತು, ಏನಂದರೆ ಇಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ತಾ ಇರ್ತೀವಿ, ಮತ್ತು ಬಿಸಿ ಏನಾದರೂ ಆದಾಗ ಅದು ಗ್ಲಾಸ್ ಆಗಿರೋದ್ರಿಂದ ಒಡೆದೋಗೋ ಚಾನ್ಸು ಜಾಸ್ತಿ ಇರುತ್ತೆ. ಆದ್ದರಿಂದ ಅಲ್ಲಿ ಆ ಜಾಗ ಬಿಟ್ಟು ಮತ್ತೆ ನಾನು ಈ ಜಾಗನ ಈ ಜಾಗದಲ್ಲಿ ಇಟ್ಟಿದ್ದು. ಓಕೆ, ಇದು ಗ್ಲಾಸ್ ಅಲ್ವಾ, ಮತ್ತು ನಾವು ಕುಕ್ಕರು ಅದು ಇದು ಎಲ್ಲ ಮಾಡುವಾಗ ಬಿಸಿ ಆಗೇ ಆಗುತ್ತೆ, ಬೇಡ ಅಂತೇಳಿ ಮತ್ತು ರೊಟ್ಟಿ ಚಪಾತಿ ಎಲ್ಲ ಮಾಡ್ತಾ ಇರ್ತೀವಿ. ಇನ್ನೊಂದೇನಂದರೆ ಈ ಕಡೆಯಿಂದ ಹಿಂಗೆ ತೊಗೊಳ್ಬೇಕಾದ್ರೂ ಇದು ಹೊಡಿತಾ ಇರುತ್ತೆ, ಆವಾಗ ಗ್ಲಾಸ್ ಆಗಿರೋದ್ರಿಂದ ಒಡೆದೋಗುತ್ತೆ ಅನ್ನೋ ಕಾರಣಕ್ಕೆ ಆ ಪ್ಲೇಸ್ನ ಅದಕ್ಕೆ ಮಾತ್ರ ಅದೊಂದು ಮಾತ್ರ ಇಟ್ಟಿದ್ದೀನಿ. ಇದೆಲ್ಲ ಟೀಗೆ ಇಟ್ಕೊಂಡಿದ್ದೇನೆ ಅಷ್ಟೆ. ಅದು ಯಾವಾಗಲೂ ತೋರಿಸ್ತಾ ಇರ್ತೀನಿ, ನೋಡ್ತಾ ಇರ್ತೀರಲ್ವ. ಹಾಗೆ ಓಕೆ, ಆಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಂ ಓಕೆ, ಹಾಗೆ ಇಲ್ಲಿ ಇವತ್ತು ಸ್ವಲ್ಪ ಡಿ ಮಾರ್ಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನು ದಿನಸಿ ಇದೆ ಮತ್ತು ಇಲ್ಲ ನೋಡ್ತಾ ಇದ್ದೀನಿ. ನಾನು ಇಲ್ಲಿರೋದು ಏನಂದರೆ ಸ್ವಲ್ಪ ರಾಗಿ ಮಾಲ್ಟಿಗೆಲ್ಲ ಮಾಡೋಕ್ಕೆ ಅಂತೇಳಿ ತಂದಿಟ್ಟಿದ್ನಲ್ಲ, ಓಕೆ, ಅದ್ರದ್ದೆಲ್ಲ ಜಾಸ್ತಿ ಇರೋದು. ಇವಾಗ ಏನು ಐಟಮ್ ಬೇಕು ಅಂತೇಳಿ ಮತ್ತೇನಾದರೂ ಬೇಕಾಗಿರೋ ಐಟಮ್ ಇದ್ದರೆ ಅದನ್ನು ಎತ್ತಿ ಇಟ್ಕೊಡ್ತೀನಿ ಹೊರಗಡೆ. ಅಂದರೆ ಹೊರಗಡೆ ಇಟ್ಕೊಂಡು ಯೂಸ್ ಮಾಡೋಕ್ಕೆ ಸರಿ ಹೋಗುತ್ತೆ. ಇದು ಏರಿಯಲ್ಲು ಸ್ವಲ್ಪ ಇದೆ, ಹೇಗಿದ್ರು ಬಾಟ್ಲು ಕೂಡ ಸ್ವಲ್ಪ ಖಾಲಿಯಾಗಿದೆ, ಇದನ್ನು ಯೂಸ್ ಮಾಡ್ಕೊತೀನಿ. ಹಾಗೆ ಪ್ರಿಲ್ಲು ಸ್ವಲ್ಪ ಖಾಲಿಯಾಗಿದೆ, ಇದು ಹಾಕಿದ್ರೆ ಕರೆಕ್ಟಾಗಿ ಖಾಲಿ ಆಗುತ್ತೆ. ಇದನ್ನು ತಗೊಳ್ತೀನಿ. ಓಕೆ, ಉದ್ದಿನ ಬೇಳೆ ಇದೆ, ಸಿರಿಧಾನ್ಯಗಳು, ಇದು ಸೋಯಾ. ಮತ್ತು ನನಗೆ ಜೀರಿಗೆ ಖಾಲಿ ಆಗ್ತಾಯಿದೆ, ಜೀರಿಗೆ ಬೇಕು. ಕಾರ್ನ್ಫ್ಲೋರು ಸ್ವಲ್ಪ ಇಲ್ಲಿದೆ. ಟೂತ್ ಪೇಸ್ಟ್ ತರಬೇಕು. ಇದು ಕೌಶಿ ತೊಗೊಂಡಿರೋದು, ಇದು ನಾವೆಲ್ಲ ಯೂಸ್ ಮಾಡಲ್ಲ, ಅವ್ನು ಮಾತ್ರ ಯೂಸ್ ಮಾಡೋದು. ಇಷ್ಟು ದಿನ ಕ್ಲೋಸಪ್ ತರ್ತಿದ್ವಿ, ಇನ್ಮೇಲೆ ಕೋಲ್ಗೇಟ್ ತರೋಣ ಅಂತೇಳಿ. ಇದು ಕೌಶಿದು, ಇದು ನಾವು ಯಾರು ಯೂಸ್ ಮಾಡಲ್ಲ. ಹಾಗೆ ಇಲ್ಲಿ ಬೇಳೆ ಎಲ್ಲ ಚೆಲ್ಲೋಗ್ಬಿಟ್ಟಿದೆ. ಸಾಸಿವೆ ಕೂಡ ಬೇಕು. ಕೆಂಪು ಬೇಳೆ ಎಲ್ಲ ಪ್ಯಾಕೆಟ್ ಒಡೆದೋಗಿತ್ತು ಅನಿಸುತ್ತೆ, ತೊಗೋಬೇಕಾದ್ರೆ ಚೆಲ್ಲೋಗ್ಬಿಟ್ಟಿದೆ. ಓಕೆ, ಒಂದೊಂದು ಐಟಮ್ಗಳು ಅಷ್ಟೇ ಖಾಲಿಯಾಗಿದೆ, ಅದಕ್ಕೆ ಸ್ವಲ್ಪ ಐಟಮ್ ಮಾತ್ರ ತೊಗೊಂಡು ಬರ್ತೀನಿ. ಸದ್ಯಕ್ಕೆ ಇದಿಷ್ಟು ಹೊರಗಡೆ ಎತ್ತಿಟ್ಕೊಂಡಿದ್ದೀನಿ. ಒಂದ್ಸರಿ ಏನಿದೆ ಏನಿಲ್ಲ ಅಂತ ನೋಡ್ಕೊಬಿಟ್ರೆ. ಹಾಂ, ಇಲ್ಲಿ ನಾನು ಏನಂದರೆ ಸ್ವಲ್ಪ ಮೆಂತ್ಯ, ಸ್ವಲ್ಪ ಮೂಲಂಗಿ, ಇನ್ನೊಂದು ಸ್ವಲ್ಪ ಬೆಂಡೆಕಾಯಿ ಈ ಥರದ್ದು ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ನೋಡಿದರೆ ಇದು ಒಂದು ನಾಲ್ಕು ಈರುಳ್ಳಿ ಹಾಕಿದ್ದೆ. ನೀವು ನೋಡ್ತಿರ್ಬೋದು ಈರುಳ್ಳಿ ಎಲ್ಲ ಎಲ್ಲಿ ಬಿದ್ದಿದೆ ಅಂಥೇಳಿ. ಇಲ್ಲಿ ನೋಡಿ, ಹೆಗ್ಗಣ ಬಂದ್ಬಿಟ್ಟು ಈರುಳ್ಳಿನೆಲ್ಲ ಕಿತ್ತಾಕ್ಬಿಟ್ಟಿದೆ. ಅಲ್ಲೊಂದಿತ್ತು ನೋಡಿ, ಅಲ್ಲಿ ಬಿಲ ಮಾಡಿದೆ, ಆ ಥರ ಕಿತ್ತಾಕ್ಬಿಟ್ಟಿದೆ. ಅದೇ ಯೋಚನೆ ಮಾಡ್ತಾಯಿದ್ದೀನಿ, ಮೂಲಂಗಿ ಈ ಥರದ್ದೆಲ್ಲ ಹಾಕಿದ್ರೆ ಮೂಲಂಗಿ ಬರೋ ಟೈಮಲ್ಲಿ ಇದೇ ಕಿತ್ಕೊಂಡು ತಿಂದ್ಬಿಡ್ಬೋದು. ಮೆಂತ್ಯ ಎಲ್ಲ ಏನು ಮಾಡುತ್ತೋ ಅಂತ ಗೊತ್ತಿಲ್ಲ, ಆದರೆ ಒಂದ್ಸರಿ ಟ್ರೈ ಮಾಡೋಣ ಹಾಕಿ, ಆಮೇಲೆ ಬೇಕಾದರೆ ನೋಡೋಣ ಅಂಥೇಳಿ. ಈ ಥರ ನೋಡಿ ಇಲ್ಲಿ ಬಿಲೆ ಎಲ್ಲ ಮಾಡಿದೆ. ಮತ್ತು ಅಲ್ಲೂ ತೋರಿಸ್ತೀನಿ.
ಇಲ್ಲೂ ಕೂಡ ಎಲ್ಲ ಕ್ಲೋಸ್ ಮಾಡಿದ್ವಿ ನೋಡಿ, ಇಲ್ಲೂ ಕೂಡ ಬಿಲ ಮಾಡಿದೆ. ಸದ್ಯಕ್ಕೆ ಇದೊಂದು ಗಿಡ ಚೆನ್ನಾಗಿದೆ, ಬದನೆ ಗಿಡ. ಅದು ಬಿಟ್ಟರೆ ಇನ್ಯಾವುದು ಚೆನ್ನಾಗಿಲ್ಲ. ಇಲ್ಲೆಲ್ಲ ಹಾಕಿದರೆ ಅದೇ ಗೋಳು. ಅಂದರೆ ಡ್ರೈ ಇದ್ದರೆ ಅದು ಏನು ಮಾಡಲ್ಲ, ಒದ್ದೆ ಆಗುತ್ತೆ ನೋಡಿ. ಅಂದರೆ ನೀರೆಲ್ಲ ಹಾಕ್ತೀವಿ ನೋಡಿ ಏನಾದರೂ ಹಾಕಿದಾಗ, ಆವಾಗ ಅದಕ್ಕೆ ಈಸಿ ಆಗುತ್ತೆ ಮಣ್ಣೆಲ್ಲ ತೆಗಿಯೋದಕ್ಕೆ. ಮತ್ತು ಅಲ್ಲೂ ನೋಡಿ ಆಲೋವೆರಾದ ಹತ್ರ ಇಲ್ಲೂ ಕ್ಲೋಸ್ ಮಾಡಿದ್ವಿ, ಇಲ್ಲೆಲ್ಲ ತೆಗ್ದಿದೆ. ಈ ರೀತಿ ಮಾಡುತ್ತೆ. ಅಲ್ಲಿ ನೀರು ಹಾಕ್ತಾರಲ್ಲ ಮೋನ್ಮಮ್ಮ, ಆಲೋವೆರಾ ಆಲೋವೆರಾ ಇದೆ ಅಂತೇಳಿ, ಅದಕ್ಕೂ ಆ ಥರ ಹಾಕಿದಾಗ ಅಲ್ಲಿ ಒದ್ದೆ ಆಗುತ್ತೆ, ನೀರು ಹಸಿ ಆಗುತ್ತೆ. ಆವಾಗ ಅದು ಮಣ್ಣೆಲ್ಲ ತೆಗೆಯುವಂಥದ್ದು. ನೋಡೋಣ, ಐಡಿಯಾನೇ ಇಲ್ಲ. ಈ ಥರ ಎಲ್ಲ ಮಾಡಿದಾಗ ಬೇಜಾರಾಗ್ಬಿಡುತ್ತೆ. ಏನೋ ಒಂದು ಮಾಡೋಣ ಅಂತ ಹೋದಾಗ ಈ ಥರ ಪ್ರಾಬ್ಲಮ್ಗಳು. ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಅದಾದಮೇಲೆ ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡಿದ್ದು. ಯಾಕೆಂದರೆ ಅವತ್ತು ನಾನು ಡಿ ಮಾರ್ಟಿಗೆ ಹೋಗಲಿಲ್ಲ, ಕ್ಯಾನ್ಸಲ್ ಆಯಿತು. ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆ. ಅವತ್ತು ವೀಡಿಯೋನ ನಾನು ಕಂಟಿನ್ಯೂ ಮಾಡಲಿಲ್ಲ. ಅದಾದಮೇಲೆ ನಾನು ನೆಕ್ಸ್ಟ್ ಡೇ ಇದು ವೀಡಿಯೋ ಎಲ್ಲ ಕಂಟಿನ್ಯೂ ಮಾಡ್ತಿರೋದು. ಅವತ್ತು ಹೀಗೆ ಕೆಳಗಡೆ ಹೋಗಿದ್ದೆ, ಹಾಗೆ ಬದನೆಕಾಯಿ ಎಲ್ಲ ಬಿಟ್ಟಿತ್ತಲ್ಲ, ಹಾಗೆ ಕಿತ್ಕೊಂಡು ಬಂದಿದ್ದೆ. ಸುಮಾರಿತ್ತು ಬದನೆಕಾಯಿ. ಅದಕ್ಕೆ ಕೌಶಿಗೆ ಹೇಳ್ತಾ ಇದ್ದೆ, ಇದರಲ್ಲಿ ಈ ಥರ ಆವತ್ತು ಆಲೂಗಡ್ಡೆ ಎಲ್ಲ ಹಾಕಿ ಫ್ರೈ ಮಾಡಿದ್ವಲ್ಲ, ಸೇಮ್ ಮಸಾಲೆನ ಹಾಕ್ಬಿಟ್ಟು ಫ್ರೈ ಮಾಡೋಣ, ಹೇಗಿರುತ್ತೆ ನೋಡೋಣ ಅಂತ ಅವನಿಗೆ ಹೇಳ್ತಾ ಇದ್ದೆ. ಸರಿ ಆಯ್ತಮ್ಮ, ಹಾಗೆ ಮಾಡು, ತಿನ್ನೋಣ, ಹೇಗಿದ್ರು ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಮಾಡು ಅಂತ ಹೇಳ್ದ. ಅದಕ್ಕೆ ರಾತ್ರಿ ಇದನ್ನು ಮಾಡ್ತಾಯಿದ್ದೀನಿ. ಸೇಮ್ ಮಸಾಲೆ ನಾನು ತೋರಿಸಿದ್ದೆ ಆಲೂಗಡ್ಡೆ ಫ್ರೈ ಎಲ್ಲ ಮಾಡುವಾಗ, ಸೇಮ್ ಮಸಾಲೆನೇ, ಅದೇ ಮಸಾಲೆನ ಇದಕ್ಕೂ ಕೂಡ ಹಾಕಿ ಟ್ರೈ ಮಾಡಿದ್ರೆ ಯಾವ ಥರ ಇರುತ್ತೆ ಅಂತೇಳಿ. ಆದರೆ ಮಸಾಲೆ ಒಂದೇ ಇರುತ್ತೆ, ಆದರೆ ಟೇಸ್ಟ್ ಏನಿದೆ ಅದು ಬೇರೆ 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 ಥರ ಇರುತ್ತೆ. ಯಾಕೆಂದರೆ ಮಸಾಲೆ ಒಂದೇ ಆದ್ರೂ ಹಾಕೋ ತರಕಾರಿ ಇದೆಯಲ್ಲ ಅದು ಬೇರೆ ಬೇರೆ ಇರುತ್ತಲ್ಲ, ಅದರಿಂದ ಟೇಸ್ಟು ಚೆನ್ನಾಗೇ ಇರುತ್ತೆ. ಅದರಿಂದ ಸರಿ ಆಯಿತು ಅಂದ್ಬಿಟ್ಟು ಇದನ್ನು ಇದನ್ನು ಈ ರೀತಿ ಮಾಡಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಣ್ಣದಾಗಿ ನೀಟಾಗಿ ಕಟ್ ಮಾಡಿಟ್ಕೊಂಡು ಅದಕ್ಕೆ ನೀಟಾಗಿ ಮಸಾಲೆ ಎಲ್ಲ ಹಾಕಿದ್ದೀನಿ. ಅದನ್ನು ಎಣ್ಣೆಲೂ ನೀವು ಬಿಡ್ಬೋದು, ಚೆನ್ನಾಗಿ ಬರುತ್ತೆ. ಆದರೆ ಎಣ್ಣೆದು ಅಷ್ಟು ಬೇಡ ಅಂಥೇಳಿ ಜಾಸ್ತಿ ನೀವು ನೋಡ್ಬೋದು, ನಾನು ಏನೇ ಒಂದು ಫ್ರೈ ಮಾಡಿದ್ರೂ ಜಾಸ್ತಿ ನಾನು ತವಾ ಫ್ರೈಯೇ ಮಾಡ್ತಾಯಿರ್ತೀನಿ. ಅದಕ್ಕೆ ಇದನ್ನು ಕೂಡ ತವಾ ಫ್ರೈಯೇ ಮಾಡೋಣ ಅಂಥೇಳಿ. ಏನಾದರೂ ಆಯಿಲ್ ಫ್ರೈ ಎಲ್ಲ ಮಾಡಿದ್ರೆ ಮೋಹನ್ ಮಾಮ ಏನು ಮಾಡ್ತಾರೆ, ತಿನ್ನಲ್ಲ, ಬೇಡ ಎಣ್ಣೆ ಒಳಗಡೆ ಎಲ್ಲ ಮುಳುಗಿಸಿದ್ದೀರಾ, ಅದೆಷ್ಟು ಎಣ್ಣೆ ಕುಡ್ದಿರುತ್ತೋ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಆದ್ದರಿಂದ ಸರಿ ಆಯಿತು ಬೇಡ ಅಂದ್ಬಿಟ್ಟು ನಾನು ಜಾಸ್ತಿ ಇದೇ ಥರನೇ ಅವ್ರಿಗೋಸ್ಕರನೇ ಸ್ವಲ್ಪ ಇದೇ ಥರ ಮಾಡೋದಲ್ವ, ಅದಕ್ಕೆ ಈ ಥರನೇ ಮಾಡೋಣ ಅಂದ್ಬಿಟ್ಟು ಫ್ರೈ ಆಗಿರೋದನ್ನ ತೆಗೆದು ಒಂದೊಂದೇ ತವಾ ಮೇಲೆ ಇಟ್ಟೆ. ಚೆನ್ನಾಗಿ ಫ್ರೈ ಆಗುತ್ತೆ. ಯಾಕೆಂದರೆ ಬದನೆಕಾಯಿ ಬೇಗ ಬೇಯುತ್ತೆ, ಅದರಿಂದ ಚೆನ್ನಾಗಿ ಫ್ರೈ ಆಗೋಗುತ್ತೆ. ಹಾಗೆ ಏನಂದರೆ ಹಿಂದೆ ತೊಟ್ಟು ಬರುತ್ತೆ ನೋಡಿ ಬದನೆಕಾಯಿದು, ಅದು ಸ್ವಲ್ಪ ಬೇಯೋದಿಲ್ಲ, ಸ್ವಲ್ಪ ಲೈಟಾಗಿ ಬೆಂದಿರುತ್ತೆ ಅಷ್ಟೆ. ಎಣ್ಣೆ ಒಳಗಡೆ ಡಿಪ್ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ, ತವಾ ಫ್ರೈ ಎಲ್ಲ ಮಾಡಿದ್ರೆ ಅಷ್ಟು ನೀಟಾಗಿ ಬೇಯೋದಿಲ್ಲ. ಓಕೆ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಹಾಗೆ ಟೇಸ್ಟ್ಗಿನ್ನ ನಾವು ಹಾಕೋ ಮಸಾಲೆ ಏನಿದೆ, ಖಾರದ ಪೌಡರು, ಉಪ್ಪು, ಅದೆಲ್ಲ ರುಚಿ ಕರೆಕ್ಟಾಗಿದ್ದರೆ ಅದು ಅಷ್ಟೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮತ್ತು ನಾನು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಾಗಿತ್ತು, ಸಖತ್ತು ಟೇಸ್ಟ್ ಇತ್ತು. ಅದಕ್ಕೆ ಕೌಶಿಗೆ ಹೇಳ್ತಾ ಇದ್ದೆ, ಇದೇ ಥರನೇ ಇನ್ನೊಂದು ಏನಾದರೂ ಟ್ರೈ ಮಾಡೋಣ ಅಂತೇಳಿ. ಸೇಮ್ ಮಸಾಲೆ ಹಾಕೋದು, ಏನಾದರೂ ಬೇರೆ ಬೇರೆ ಥರ ಈ ಥರ ಟ್ರೈ ಮಾಡೋಣ ಅಂತೇಳಿ. ಆಮೇಲೆ ಸ್ವಲ್ಪ ಇದು ಖಾರ ಖಾರವಾಗಿತ್ತು, ಚೆನ್ನಾಗಿತ್ತು. ಅದಕ್ಕೆ ಕೌಶಿ ಹೇಳ್ತಿದ್ದಮ್ಮ ಖಾರ ಜಾಸ್ತಿ ಆಯಿತು ಅಂತೇಳಿ. ಆದರೆ ಟೇಸ್ಟ್ ಚೆನ್ನಾಗಿತ್ತು, ಎಲ್ಲನೂ ಖಾಲಿ ಮಾಡಿಬಿಟ್ರು. ನಾನು ಎರಡೇ ಅಷ್ಟೇ ತಿಂದಿದ್ದು, ಉಳಿದಿದ್ದೆಲ್ಲ ಮೋಹನ್ ಮಾಮ ಅವರೇ ಖಾಲಿ ಮಾಡಿದ್ದು. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಿರೋದು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.